ನಮಸ್ಕಾರ, ಸುದ್ದಿ ಮೃದಂಗ ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಕ್ಷೇತ್ರದ ಕೀರ್ತಿ ಹೆಚ್ಚಿಸಿದವರು ಸೋಮಶೇಖರ್, ಹನುಮಂತರಾಯಪ್ಪ. ವಿಶ್ವಾಸಬೇರೆ, ಪಾರ್ಟಿ ಬೇರೆ, ಕಾಂಗ್ರೆಸ್ ಎಂದರೆ ಜೋಕರ್ ಆಗಬಾರದು, STS. ಚುನಾವಣೆಗೆ ಈಗಿನಿಂದಲೇ ತಯಾರಾಗಿ, ಚಿಕ್ಕರಾಜು. ನೇತಾಜಿ ಸುಭಾಷ್ ಚಂದ್ರ ಬೋಸರ 3 ಪುಸ್ತಕ ಲೋಕಾರ್ಪಣೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಸೇರಿದಂತೆ ಸರ್ಕಾರದ ಹಲವು ಜನ ಉಪಯೋಗಿ ಕಾರ್ಯಗಳನ್ನು ಜನತೆಗೆ ತಲುಪಿಸುವ ಮೂಲಕ ಯಶವಂತಪುರ ಕ್ಷೇತ್ರದ ಕೀರ್ತಿ ಹೆಚ್ಚಿಸಿದವರು ಶಾಸಕ ಎಸ್ ಟಿ ಸೋಮಶೇಖರ್ ಎಂದು ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತರಾಯಪ್ಪ ಹೇಳಿದರು. ಕಗ್ಗಲಿಪುರ ಪಂಚಾಯಿತಿ ವ್ಯಾಪ್ತಿಯ ಪದಾಧಿಕಾರಿಗಳಿಗೆ ಕಾಂಗ್ರೆಸ್ ಪಕ್ಷದ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ಮಾತನಾಡುತ್ತಿದ್ದ ಹನುಮಂತರಾಯಪ್ಪ, ಸರ್ಕಾರದ ಬಹುತೇಕ ಯೋಜನೆಗಳನ್ನು ಸ್ವಂತ ಕೆಲಸದಂತೆ ಸೋಮಶೇಖರ್ ಅವರ ಕಚೇರಿಯಲ್ಲಿ ಮಾಡಿಸುತ್ತಿದ್ದಾರೆ. ಬೆಂಗಳೂರು ಪಶ್ಚಿಮ ಜಿಲ್ಲೆಯಲ್ಲಿಯೇ ಮೊದಲ ಸ್ಥಾನದಲ್ಲಿದ್ದಾರೆ ಎಂದು ಅಭಿನಂದಿಸಿದರು.
ವಹಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಗೌರವಾನ್ವಿತ ಶಾಸಕರು ಈ ಕ್ಷೇತ್ರದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಾರ್ವಜನಿಕ ಬದುಕಿನಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನ ಕೇಳಿ ಸರ್ಕಾರದಲ್ಲಿ ಬರ್ತಕ್ಕಂಥ ವಿವಿಧ ಸೌಲಭ್ಯಗಳನ್ನ ಆ ಜನರಿಗೆ ತಲುಪಿಸ್ತಕ್ಕಂಥದ್ದೇ ನನ್ನ ಆದ್ಯ ಕರ್ತವ್ಯ ಅಂತ ಹೇಳಿ ಸೋಮಶೇಖರ್ ಅವರು ಬಹಳ ಶ್ರಮವಹಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಸರ್ಕಾರ ತಂದಂತ ಎಲ್ಲ ಕಾರ್ಯಕ್ರಮಗಳನ್ನ, 5 ಗ್ಯಾರಂಟಿಗಳಿರ್ಬೋದು, ವಿವಿಧ ಇಲಾಖೆಗಳ ಹಿಂದುಳಿದ ವರ್ಗದ ಇಲಾಖೆ ಇರ್ಬೋದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಕಲ್ಯಾಣ ಇಲಾಖೆಯ ಕಾರ್ಯಕ್ರಮಗಳಿರ್ಬೋದು, ಎಲ್ಲವನ್ನ ತಮ್ಮ ಸ್ವಂತ ಕೆಲಸ ಅಂತ ಹೇಳಿ ಶಾಸಕರ ಕಚೇರಿಯಲ್ಲೇ ಸುಮಾರು 100 ಜನಕ್ಕಿಂತ ಹೆಚ್ಚು ವ್ಯವಸ್ಥೆಯನ್ನು ಮಾಡಿ ಎಲ್ಲ ಸೌಲಭ್ಯಗಳು ನೇರವಾಗಿ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖೇನ ಈ ಕ್ಷೇತ್ರದ ಎಲ್ಲ ವರ್ಗದ ಜನರಿಗೆ ಅಭ್ಯುದಯದ ಕಾರ್ಯಕ್ರಮವನ್ನ ಅವ್ರ ಮನೆ ಬಾಗಿಲಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಮುಖಂಡರಾಗಿ ಹೆಮ್ಮೆ ಪಡ್ತಕ್ಕಂಥದ್ದು, ಶಾಸಕರು ನಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸೋದ್ರ ಜೊತೆಗೆ ಪಕ್ಷದ ಸಂಘಟನೆಯನ್ನು ಸಹ ಸದೃಢಗೊಳಿಸಬೇಕು ಅಂತ ಹೇಳಿ ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದ್ರ ಜೊತೆಗೆ ಎಲ್ಲ ಮುಖಂಡಗಳನ್ನ, ಕಾರ್ಯಕರ್ತರನ್ನ, ಬರ್ತಕ್ಕಂಥ ಅವಕಾಶಗಳನ್ನ, ಸೌಲಭ್ಯಗಳನ್ನ, ಸರ್ಕಾರದ ವಿವಿಧ ಇಲಾಖೆಗಳಿಂದ ಬರ್ತಕ್ಕಂಥ ಅವಕಾಶಗಳನ್ನ ಕಾರ್ಯಕರ್ತರನ್ನ ಗುರುತಿಸಿ ಅವರನ್ನ ನೇಮಿಸ್ತಕ್ಕಂಥದ್ದು, ಅವರಿಂದ ಕೆಲಸವನ್ನು ಮಾಡಿಸ್ತಕ್ಕಂಥದ್ದನ್ನ ಈಗಾಗಲೇ ತಾವು ನೋಡಿದಿರಿ ಅಂತ ನಾನು ಅದ್ರ ಭಾವಿಸ್ತೇನೆ. ಇವತ್ತೇನು
ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದ ಪಕ್ಷದ ವಿವಿಧ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಣಾ ಸಮಾರಂಭ ಕನಕಪುರ ರಸ್ತೆಯ ಸಾಲದೊಡ್ಡಿಯ ದ್ವಾರಕಾ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕ ಮಾಜಿ ಸಚಿವ ಎಸ್ ಟಿ ಸೋಮಶೇಖರ್, ಬ್ಲಾಕ್ ಅಧ್ಯಕ್ಷ ಚಿಕ್ಕರಾಜು, ಮಹಿಳಾ ಬ್ಲಾಕ್ ಅಧ್ಯಕ್ಷ ವಿಜಯಲಕ್ಷ್ಮಿ, ಕಗ್ಗಲಿಪುರ ಮುಖಂಡ ಪರ್ವೀಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಯಶವಂತಪುರ ಕ್ಷೇತ್ರ ವ್ಯಾಪ್ತಿಯ 17 ಪಂಚಾಯಿತಿಗಳಲ್ಲಿ 4-5 ಜನ ಮಾತ್ರ ಆಕ್ಟಿವ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಉಳಿದವರು ಕೆಲಸ ಮಾಡದೆ ಹಾಗೆಯೇ ಸುಮ್ಮನಿದ್ದಾರೆ. ಎಲ್ಲ ವಿಷಯವೂ ನನಗೆ ತಿಳಿದಿದೆ. ನಿಮಗೆ ಅಚ್ಚರಿ ಎನಿಸಬಹುದು. ಒಂದೊಂದು ಪಂಚಾಯಿತಿಯಲ್ಲಿ 10-12 ಜನ ಗೂಢಾಚಾರರಿದ್ದಾರೆ. ನನಗೆ ಎಲ್ಲ ಮಾಹಿತಿ ಬರುತ್ತದೆ ಎಂದು ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಹೇಳಿದರು. ಕಗ್ಗಲಿಪುರ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಿಸಿ ಮಾತನಾಡುತ್ತಿದ್ದ ಸೋಮಶೇಖರ್, ವಿಶ್ವಾಸವೇ ಬೇರೆ, ನೀವು ಯಾರೊಟ್ಟಿಗೆ ಬೇಕಾದರೂ ಮಾತನಾಡಿ, ಆದರೆ ಕಾಂಗ್ರೆಸ್ ಅಂದರೆ ಜೋಕರ್ ರೀತಿ ಆಗಬಾರದು, ಎಲ್ಲ ಕಾರ್ಯಗಳಿಗೂ ಜೋಕರ್ ಎಂದು ಭಾವಿಸಬಾರದು ಎಂದು ಸೌಮ್ಯವಾಗಿ ಎಚ್ಚರಿಕೆ ನೀಡಿದರು. ಮತಪಟ್ಟಿಗಳನ್ನು ಈಗಾಗಲೇ ನೀಡಲಾಗಿದ್ದು, ಕೆಲವೊಂದು ಡಿಲೀಟ್ ಮಾಡುತ್ತಿದ್ದಾರೆ, ಕೆಲವೊಂದು ಓಟುಗಳು ಬಿಟ್ಟು ಹೋಗಿವೆ. ಆ ಕುರಿತಂತೆ ಪೂರ್ಣ ಪರಿಶೀಲಿಸಬೇಕು. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳೇ ಈ ಕುರಿತು ಸೀರಿಯಸ್ ಆಗಿ ಸಭೆ ನಡೆಸುತ್ತಿದ್ದಾರೆ. ನೀವುಗಳು ಇದನ್ನು ಗಮನಹರಿಸಬೇಕು ಎಂದು ಸೂಚಿಸಿದರು. ಪಕ್ಷ ಬಿಟ್ಟು ಹೋದವರನ್ನು ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಮೂಲಕ ಸದೃಢಗೊಳಿಸಬೇಕು ಎಂದು ಹೇಳಿದ ಸೋಮಶೇಖರ್, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿ ಎಂದು ಹೇಳಿದರು. ಒಂದೊಂದು ಪಂಚಾಯಿತಿ ಅಭಿವೃದ್ಧಿಗೆ 10 ಕೋಟಿ ರೂಪಾಯಿಗಳ ಅನುದಾನ ನೀಡುವಂತೆ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಲಾಗಿದೆ. ಒಪ್ಪಿಗೆ ಸೂಚಿಸಿದ್ದಾರೆ ಎಂದು ತಿಳಿಸಿದ ಅವರು, ಸರಿಯಾಗಿ ಕಾರ್ಯನಿರ್ವಹಿಸದೇ ಹೋದರೆ ವಾರ್ಡ್ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
ಜಿಲ್ಲಾಧ್ಯಕ್ಷ ನೇಮಕ ಆದಮೇಲೆ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಬಹುತೇಕ ಬ್ಲಾಕ್ ಅಧ್ಯಕ್ಷರನ್ನ ನೇಮಕ ಮಾಡಿದ್ದೇವೆ, ಮಹಿಳಾ ಅಧ್ಯಕ್ಷರನ್ನ ನೇಮಕ ಮಾಡಿದ್ದೇವೆ, ಬ್ಲಾಕ್ ಅಧ್ಯಕ್ಷರು ಕಮಿಟಿ ನೇಮಕ ಮಾಡಿದ್ದಾರೆ, ಪಂಚಾಯತಿ ಅಧ್ಯಕ್ಷರು ಕೂಡ 17 ಗ್ರಾಮ ಪಂಚಾಯತಿಯನ್ನು ಕೂಡ ಕಮಿಟಿ ಕಂಪ್ಲೀಟ್ ಆಗ್ತಾ ಇದೆ. ಈಗ BL1 ಆಗಿ ನಮ್ಮ ಮೈಚಂದ್ರ ನಾಗರಾಜ್ ಅವರನ್ನ ಪಕ್ಷ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. BLA 2 ಈಗ ಪ್ರತಿಯೊಂದು ಬೂತ್ನಲ್ಲೂ ಕೂಡ ಒಬ್ಬೊಬ್ಬರನ್ನ 10ನೇ ತಾರೀಕು, ಸೆಪ್ಟೆಂಬರ್ 10ನೇ ತಾರೀಕು ಒಳಗಡೆ ಕೊಡಬೇಕು ಅಂತ ಕೂಡ ಹೇಳಿದ್ದೇವೆ. ಅಲ್ಲಿಗೆ ಒಂದು ವೋಟ್ ಲಿಸ್ಟ್ ಕೂಡ ಆಯಾ ಪಂಚಾಯತಿಗೆ ಕೊಟ್ಟಿದ್ದೇವೆ. ಆ ಪಂಚಾಯತಿ ಅಧ್ಯಕ್ಷರುಗಳು ಆಯಾ ಬೂತ್ಗೆ ಕೊಡುವ ಮುಖಾಂತರ ಆ ಲಿಸ್ಟಲ್ಲಿ ಯಾರು ಬಿಟ್ಟೋಗಿದ್ದಾರೆ, ಯಾರು ತೀರೋಗಿದ್ದಾರೆ, ಯಾರು ವೋಟ್ ಲಿಸ್ಟಲ್ಲಿ ಇಲ್ಲ, ಅವೆಲ್ಲವನ್ನ ಕೂಡ ನೀವು ಪಟ್ಟಿ ಮಾಡಬೇಕಾಗ್ತದೆ. ಯಾಕೆಂದ್ರೆ ಎಲೆಕ್ಷನ್ ಟೈಮ್ನಲ್ಲಿ ಯಾವುದೋ ಬೂತಿಂದ ಯಾವುದೋ ಬೂತ್ಗೆ ಹಾಕ್ತಾರೆ, ಕೆಲವು ವೋಟನ್ನ ಡಿಲೀಟ್ ಮಾಡ್ತಾರೆ.
ಕೆಲವರು ಊರು ಬಿಟ್ಟು ಬೇರೆ ಕಡೆ ಹೋಗಿರ್ತಾರೆ, ಆ ಎಲೆಕ್ಷನ್ ಟೈಮ್ನಲ್ಲಿ ನೋಡ್ತಾರೆ ಅವೆಲ್ಲನೂ ಕೂಡ. ಅದಕ್ಕೆ ಕಾಂಗ್ರೆಸ್ ಪಕ್ಷನೂ ಕೂಡ ಬಹಳ ಸೀರಿಯಸ್ ಆಗಿ AICC general ಸೆಕ್ರೆಟರಿಯವರು ಕೂಡ ಇದನ್ನೇ ಕಾಂಗ್ರೆಸ್ ಪಕ್ಷದಲ್ಲಿ ಸಭೆ ಕೂಡ ಮಾಡಿದ್ದಾರೆ, ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. BLA 1 ಈಗ ಆಲ್ರೆಡಿ ಅಪಾಯಿಂಟ್ಮೆಂಟ್ ಮಾಡಿ BLA 2 ಕೂಡ ಮಾಡಬೇಕು. ಯಾವ್ದಾದ್ರು ವೋಟ್ ಲಿಸ್ಟ್ ಬಿಟ್ಟೋಗಿದ್ರೆ ಅದನ್ನ ಸೇರಿಸಬೇಕು. ಇದು ಎಲೆಕ್ಷನ್ಗೆ ಫಂಡಮೆಂಟಲ್ ರೈಟ್ಸ್ ಅಂತೇಳಿ ಬಹಳ ಬಹಳ ಸೀರಿಯಸ್ ಆಗಿ ಮಾಡಿದ್ದಾರೆ. ಅದನ್ನ ನಾವು ಕೂಡ ಮೊನ್ನೆ ಹನುಮಂತರಾಯನವರ ಅಧ್ಯಕ್ಷತೆಯಲ್ಲಿ ನಮ್ಮ ಗುರಪ್ಪ ನಾಯ್ಡು ಅಂತೇಳಿ ನಮ್ಮ ಕ್ಷೇತ್ರದ ಅಬ್ಸರ್ವರು, ಅವರ ಮುಖಾಂತರ ಬ್ಲಾಕ್ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು ಕೂಡ ಬಹಳ ಸೀರಿಯಸ್ ಆಗಿ ಮಾಡಿದ್ದೇವೆ. ಇದನ್ನ ಪ್ರತಿಯೊಬ್ಬರು ಪಂಚಾಯತಿ ಅಧ್ಯಕ್ಷರು ಮಾಡಲೇಬೇಕಾಗ್ತದೆ. ನಾನಂತೂ ಸೀರಿಯಸ್ ಆಗಿ ಹೇಳಿದ್ದೇನೆ, 10ನೇ ತಾರೀಕು 11ನೇ ತಾರೀಕು ಒಳಗಡೆ ಮಾಡಲಿಲ್ಲ, ಆ ಪಂಚಾಯತಿ ಅಧ್ಯಕ್ಷರು ವಾರ್ಡ್ ಅಧ್ಯಕ್ಷನು ಕೂಡ ಬದಲಾವಣೆ ಮಾಡಿ ಯಾರು ಇಂಟ್ರೆಸ್ಟ್ ಇರ್ತಾರೆ ಅವ್ರ ಮುಖಾಂತರ BLA 2ನ ಮಾಡಿಸ್ಬೇಕು ಅಂತೇಳಿ. ಯಾಕೆಂದ್ರೆ AICC ಪ್ರಧಾನ ಕಾರ್ಯದರ್ಶಿಗಳು ಕಾಂಗ್ರೆಸ್ ಕಚೇರಿಯಲ್ಲಿ ಕುಳಿತು ಬಹಳ ಸೀರಿಯಸ್ ಆಗಿ ಮಾಡಾದ್ಮೇಲೆ ಅದನ್ನ ನಾವು ಸೀರಿಯಸ್ ಆಗಿ ಮಾಡದೆ ಹೋದ್ರೆ ಬಹಳ ಆಗ್ತದೆ. ಬಟ್ 17 ಗ್ರಾಮ ಪಂಚಾಯತಿಲಿ ಒಂದು 4-5 ಜನ ಆಕ್ಟಿವ್ ಬಿಟ್ರೆ ಮಿಗ್ದವ್ರಿಲ್ಲ. ಕೆಲವರು ತಿಳ್ಕೊಂಡಿರ್ಬೋದು ಏನ್ ಇನ್ಫಾರ್ಮೇಶನ್ ಹೋಗ್ತದೆ ಶಾಸಕರಿಗೆ ಅಂತೇಳಿ. ಒಂದೊಂದು ಪಂಚಾಯತಿಲೂ 10-12 ಜನ ಗೂಢಚಾರರು ಕೂಡ ನನಗೂ ಕೂಡ ಇರ್ತಾರೆ. ಯಾರ್ಯಾರು ಆಕ್ಟಿವ್ ಇರ್ತಾರೆ, ಯಾರ್ಯಾರು ಸಾಯಂಕಾಲದೊತ್ತು ಯಾವ ಪಾರ್ಟಿ ಜೊತೆಲಿ ಎಣ್ಣೆ ಸೇರ್ತಾರೆ, ಏನೇನು ಮಾತನಾಡ್ತಾರೆ, ಪಕ್ಷದ್ದೇನು ಮಾತನಾಡ್ತಾರೆ ಎಲ್ಲ ಕೂಡ. ನನ್ನ ಪಾರ್ಟಿ ಮಾಡಿ ಅಂತ ನಾನು ಯಾರಿಗೂ ಮಾಡಬೇಡಿ ಅಂತ ನಾನು ಯಾರಿಗೂ ಹೇಳೋದಿಲ್ಲ. ಆದರೆ ವಿಶ್ವಾಸಬೇರೆ, ಪಾರ್ಟಿ ಬೇರೆ. ಪಾರ್ಟಿ ಬಂದಾಗ ಪಾರ್ಟಿನೇ. ಈಗ ನೀವು BJPಯವ್ರು ಯಾರಾದ್ರೂ ಕರ್ಸಿ ಮಾತಾಡ್ರಪ್ಪ ನೋಡೋಣ, JDSನವ್ರು ಕರ್ಸಿ ಮಾತಾಡ್ರಪ್ಪ. ಕಾಂಗ್ರೆಸ್ ಅಂದ್ರೆ ಒಂಥರ ಜೋಕರ್, ಎಲ್ಲಿ ಬೇಕಾದ್ರೂ ಇಸ್ಪೀಟಲ್ಲಿ ಸಿಗಾಕೋತಾರಲ್ಲ, ಆ ಥರ ಆಗಬಾರ್ದು. ಯಾಕೆಂದ್ರೆ ನೆಕ್ಸ್ಟು ಪಂಚಾಯತಿ, ತಾಲೂಕ್, ಜಿಲ್ಲೆ ಮೂರು ಮಾಡಬೇಕು ಅಂತಕ್ಕಂಥದ್ದು ಕೂಡ ಇದೆ.
ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ನೇತೃತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲಾಗುತ್ತಿದೆ. ಪಕ್ಷದ ವಿಚಾರ ಬಂದಾಗ ಸೋಮಶೇಖರ್ ಆರೋಗ್ಯ ಸರಿಯಿಲ್ಲದಿದ್ದರೂ ಸಂಘಟನೆಯ ದೃಷ್ಟಿಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಅವರ ಇಚ್ಛಾಶಕ್ತಿಯನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂದು ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಕಗ್ಗಲಿಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕರಾಜು ಹೇಳಿದರು. ಕಗ್ಗಲಿಪುರ ಪಂಚಾಯಿತಿ ಕಾಂಗ್ರೆಸ್ಸಿನ ವಿವಿಧ ಪದಾಧಿಕಾರಿಗಳ ನೇಮಕಾತಿ ಪತ್ರ ವಿತರಣಾ ಸಮಾರಂಭದಲ್ಲಿ ಮಾತನಾಡಿದ ಚಿಕ್ಕರಾಜು, ಈಗಿನಿಂದಲೇ ಸಂಘಟನೆಯತ್ತ ಗಮನಹರಿಸಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಶ್ರಮ ಪಡುವಂತೆ ಸೂಚಿಸಿದರಲ್ಲದೆ ಚುನಾವಣೆಗೆ ಈಗಿನಿಂದಲೇ ತಯಾರು ನಡೆಸಿ ನೀವೇ ಅಭ್ಯರ್ಥಿಗಳಾಗಿ ಎಂದು ಹೇಳಿದರು.
ತಾರೀಕು ಒಳಗಡೆ ಆ ಒಂದು ಕೊಡಬೇಕು ಅಂತ ಹೇಳಿ ನಮ್ಮ ವಿಶ್ವನಾಥ್ ಅವರು, ನಮ್ಮ ವಿಶ್ವ ಮತ್ತೆ ನಮ್ಮ ದೇವರಾಜ್ ಅವರಿಗೆ ತಿಳಿಸಿದ್ದಾರೆ. ಈ ಸಭೆಯಲ್ಲಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ, ಬೇಗ 10ನೇ ತಾರೀಕು ಒಳಗಡೆ ನೀವೊಂದು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಸಭೆಯನ್ನ ಮಾಡಿ BLA 2 ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಇರಬೇಕು. ಅವರು ಆಗ ಏನ್ ಕೆಲಸ ಕೊಟ್ಟಿದ್ದಾರೋ ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಅಂಥವ್ರನ್ನ ಗುರುತಿಸಿ ನೀವು BLA 2ನ ಮಾಡಿದ್ರೆ ಅವ್ರ ಐಡೆಂಟಿ ಕಾರ್ಡ್ ಕೂಡ BLA ಅವರು ಕೊಡ್ತಾರೆ, BLA 2 ಅವರು ಕಾರ್ಡನ್ನು ಕೊಡ್ತಾರೆ. ದಯಮಾಡಿ ಆ ಒಂದು ಕೆಲಸ ತುರ್ತಾಗಿರೋದ್ರಿಂದ ತಾವೆಲ್ಲರೂ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಸೋಮಶೇಖರ್ ಸಾಹೇಬರು ಇವತ್ತು ಈ ಕಾರ್ಯಕ್ರಮ ನಾನು ಶನಿವಾರ ಬರ್ತೀನಿ ಅಂತ ಹೇಳಿ ನಮ್ಮ ಪರ್ವೀಸಣ್ಣವರು ಅವತ್ತು ಡೇಟ್ನ ನಮ್ಮ ಮಾದೇವಣ್ಣವರು ಸೇರಿ ಡೇಟ್ನ ತಗೊಂಡ್ರು. ಅದ್ರ ಜೊತೆಯಲ್ಲಿ ಆಗ್ರಾ ಗ್ರಾಮ ಪಂಚಾಯತಿ ನಮ್ಮ ದೇವರಾಜ್ ಅವರು ಕೂಡ ಅವತ್ತೇ ನಾವು ಕೊಡ್ತೀವಿ ಅಂತ ನಮ್ಮ ಸಾಹೇಬ್ರ ಹತ್ರ ಡೇಟ್ನ ತಗೊಂಡ್ಕೊಂಡ್ರು. ಬಟ್ ಹುಷಾರಿರ್ಲಿಲ್ಲ. ಆದ್ರೂ ಕೂಡ ಪಕ್ಷದ ವಿಚಾರ ಬಂದಾಗ ಸನ್ಮಾನ್ಯ ಸೋಮಶೇಖರ್ ಸಾಹೇಬರು ಕಾರ್ಯಕ್ರಮ ನಿಗದಿಯಾಗಿದೆ, ಅದಕ್ಕೆ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಅವ್ರು ಹುಷಾರಿಲ್ಲ ಅಂದ್ರೂ ಕೂಡ ಅವ್ರು ಈ ಕಾರ್ಯಕ್ರಮದಲ್ಲಿ ಪಕ್ಷದ ಸಂಘಟನೆ ಆಗ್ಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಮೂಲಕ ನಾನು ಈ ಕಾರ್ಯಕ್ರಮ ಬಂದಿದ್ದಕ್ಕೆ ತುಂಬ ಹೃದಯ ಧನ್ಯವಾದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ನಾನು ಕರೆ ಮಾಡಿ ಹೇಳಿದೆ, ಅಣ್ಣ ನಾವು ದಯಮಾಡಿ MLA ಅವ್ರಿಗೆ ಹುಷಾರಿಲ್ಲ, ನೀವು ಬನ್ನಿ, ತಾವು ಕೂಡ ಬನ್ನಿ, ಬರಬೇಕು ಅಂತ ಹೇಳಿ ಅವ್ರನ್ನೂ ರಿಕ್ವೆಸ್ಟ್ ಮಾಡಿದೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಿಮ್ಮ ಜೊತೆ ಭಾಗವಹಿಸಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದನ ಹೇಳಿ, ಏನು ನಮ್ಮ ಪಕ್ಷದ ಕಾರ್ಯಕ್ರಮ ಇರ್ಬೋದು, ಆ ಕಾರ್ಯಕ್ರಮದ ತಾವೆಲ್ಲರೂ ಯಾವುದೇ ವಿಚಾರ ಇರ್ಬೋದು, ಸನ್ಮಾನ್ಯ ಸೋಮಶೇಖರ್ ಗೌಡರು ನಮ್ಮ ಜಿಲ್ಲಾಧ್ಯಕ್ಷರು ಆದೇಶವನ್ನ ಮಾಡಿದ್ರೆ ತಾವೆಲ್ಲರೂ ಭಾಗವಹಿಸಬೇಕು. ಏನು ನೇಮಕಾತಿ ನೀವು
ನೋಡ್ದಂಗೆ ನಾನೊಬ್ಬ ಕಾರ್ಯಕರ್ತನಾಗಿ 30 ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಲಿ ದುಡ್ಕೊಂಡ್ ಬಂದಿದ್ದೀನಿ. ಇವತ್ತೇನು ಸರ್ಟಿಫಿಕೇಟ್ ನಾವು ತಗೊಂತಿದ್ದಾರೆ, ಈಗ ನಮ್ಮ ಆಗ್ರಾ ಅಧ್ಯಕ್ಷರು ಹೇಳಿದ್ರು ಅದು ಮಹಿಳೆಯರು ಮಾತ್ರ ಅಂತ ಹೇಳಿದ್ರು, ಅದು ಎಲ್ಲರಿಗೂ ಅನ್ವಯಿಸುತ್ತೆ ಅವ್ರು ಹೇಳಿದ್ರು. ಮಾತ್ರ ಇದ್ರಲ್ಲಿ ಇನ್ನೊಂದು ಏನ್ ಕೆಲಸ ಆಗುತ್ತೆ ಅಂದ್ರೆ, ಸಿಂಪಲ್ ಆಗಿ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡಿ. ಯಾರು ಸರ್ಟಿಫಿಕೇಟ್ ತಗೊಂತಾರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಸೀದಾ ಅವರ ಫೇಸ್ಬುಕ್ ಹಾಕೊಳ್ಳೋದು ಒಂದು, ತಿರ್ಗಾ ಏನ್ ಮಾಡ್ತಾರೆ, ಶಾಸಕರು ಬಂದಾಗ ಮಾತ್ರ ನಾವು ಅವರು ಗುರುತಿಸ್ಕೋಬೇಕು. ಶಾಸಕರ ಮುಂದೆ ನಾವು ಇದೀವಿ, ನಾವು ಸಂಘಟನೆ ಮಾಡ್ತಿದೀವಿ ಅಂತ ತೋರಿಸ್ಕೋಬೇಕಷ್ಟೇ. ಶಾಸಕರು ಎಲ್ಲ ಇರ್ತಾರೆ, ಎಲ್ಲಿ ಬರ್ತಾರೆ, ಅವರೆಲ್ಲ ಮುಂದೆ ಇರ್ತಾರೆ. ಯಾಕಂದ್ರೆ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ ಮುಂದೆ ಇರೋಕ್ಕೆ. ಕಷ್ಟಪಟ್ಟು ಯಾರು ದುಡಿತಾ ಇರ್ತಾರೆ ಅವ್ನು ಸಂಕೋಚ ಪಟ್ಟು ಹಿಂದೆ ಇರ್ತಾನೆ. ಆ ಒಂದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದೇನಂದ್ರೆ, ಶಾಸಕರು ಮುಂದೆ ಬಂದವ್ರನ್ನ ಗುರುತಿಸಲ್ಲ. ದೂರ ಇದ್ದು ಯಾರು ಕೆಲಸ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಮಾಡ್ತಾ ಇದ್ದಾನೆ, ಶಾಸಕರು ಅವ್ರ ಮನೆ ಹುಡ್ಕೊಂಡ್ಬರ್ತಾರೆ. ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಯಾರು ಹೋಗಿ ಶಾಸಕರ ಮುಂದೆ ನಾನು ತೋರಿಸ್ಕೊಂತೀನಿ, ನನಗೆ ಮಾತ್ರ ಎಲ್ಲ ನಂಬ್ತಾರೆ, ನಮ್ ಶಾಸಕರು ಗುರುತಿಸ್ತಾರಂತ. ಶಾಸಕರು ಏರಿಯಾದಲ್ಲಿ ನೋಡೋದ್ ಕಮ್ಮಿ, ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಇವತ್ತು ಯಾರು ಪರವಾಗಿ ಮಾತಾಡಿದ್ರು, ಯಾರು ಯಾರು ಕೆಲಸ ಮಾಡ್ತಿದ್ದಾರೆ, ಯಾರು ಜನಗಳು ಸಂಘಟನೆ ಮಾಡ್ತಾರೆ. ನೀವು ಜನಗಳ ಜೊತೆ ಇರಿ. ನಿಮ್ಮ ಮನೆಗೆ ಪ್ರತಿಯೊಬ್ರು ಶಾಸಕರಾಗಿರ್ಬೋದು, ಜಿಲ್ಲಾ ಘಟಕದ.
ಹೆಸರು ಗೊತ್ತಿಲ್ಲ, ಹಾಗಾಗಿ ಅಭಾಸ ಆಗಬಾರ್ದು ಅಂತ ಎಲ್ಲರನ್ನ ಕ್ಷಮೆ ಕೇಳ್ತೀನಿ. ಪಕ್ಷದ ಸಂಘಟನೆ ಅಂದಾಗ ಕೆಲವೊಂದು ಹೆಣ್ಮಕ್ಳಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಇದು ಯಾರು ಅನ್ಯತಾ ಭಾವಿಸ್ಬಾರ್ದು. ಏನೇ ಮಾಹಿತಿಗಳಿದ್ರು ಹೆಣ್ಮಕ್ಳಿಗೆ ಸ್ವಲ್ಪ ಮುಂದೆ ಹೇಳಬೇಕು, ವಿಷಯಗಳು ಹಿಂಗೆ ಹಿಂಗಿದೆ ಅಂತ. ನಾವು ಪೋಸ್ಟಿಂಗ್ ತಗೊಂಡ್ಮೇಲೆ ಬರೀ ಸರ್ಟಿಫಿಕೇಟ್ ನಮ್ಮ ಸ್ಟೇಟಸಲ್ಲಿ ಹಾಕೊಳ್ಳೋದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಬೇಡಿ. ಸಂಘಟನೆ ಅಂತ ಬಂದಾಗ ಸರ್ಕಾರ ಏನೇನು ಕೊಡ್ತಾ ಇದೆ ಸೌಲಭ್ಯಗಳನ್ನ ಅದನ್ನ ದಯವಿಟ್ಟು ಮನೆ ಮನೆಗಳಿಗೆ ತಲುಪಿಸಿದ್ರೆ ಮಾತ್ರ ನಮ್ಮ ಜೊತೆಗೆ ಜನ ಬರ್ತಾರೆ. ನಾನು ಪೋಸ್ಟಿಂಗ್ ತಗೊಂಡು ಪೋಸ್ಟಿಂಗಲ್ಲಿ ಇದೀನಿ ನಾನು ಅಂತ ಹೋಗಿ ಹೇಳಿದ್ರೆ ನಿನ್ನ ಮನೆಯಲ್ಲಿ ಕೂತ್ಕೊಳ್ಳಮ್ಮ, ನಿನ್ನಿಂದ ನಮಗೇನು ಪ್ರಯೋಜನ ಅಂತ ಕೇಳ್ತಾರೆ. ಜನ ಕೇಳೋದು ನೀವೇನು ಕೆಲಸ ಮಾಡ್ತಿದ್ದೀರಾ ಅಂತ ಹೊರತು ನಿಮ್ಮ ಪೋಸ್ಟಿಂಗ್ಸ್ ಯಾರಿಗೂ ಅಗತ್ಯ ಇರೋದಿಲ್ಲ. ದಯವಿಟ್ಟು ಸಂಘಟನೆ ಮಾಡಬೇಕಾದ್ರೆ ಪಕ್ಷದಿಂದ ಆಗಲಿ, ನಮ್ಮ ಶಾಸಕರು ಎಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ನನ್ನ ಪಂಚಾಯತಿನಲ್ಲಿ ಕೂತ್ಕೊಂಡ್ರೆ ಎಡಗಡೆ ತಿರುಗಿದ್ರೆ ಒಂದು ಹಾರೋ ಪ್ಲಾಂಟ್ ಇದೆ, ಯಾರು ಮಾಡಿಸಿದ್ರು ಅಂದ್ರೆ ಶಾಸಕರು. ರೈಟ್ ತಿರುಗಿದ್ರೆ ಒಂದು ಹೈ ಮಾಸ್ಕ್ ಇದೆ, ಯಾರು ಮಾಡಿಸಿದ್ದು ಶಾಸಕರು. ರೋಡ್ಗಳಿಗೆ ಎಲ್ಲೆಲ್ಲಿ ಹೋಗ್ತೀನೋ ನಾನು ಎಲ್ಲ ಕಡೆನೂ ಏನೇನು ಕೆಲಸ ಅಭಿವೃದ್ಧಿದಾಗಿದೆಯೋ ಎಲ್ಲ ನಮ್ಮ ನೆಚ್ಚಿನ ಶಾಸಕರು ಮಾಡಿಸಿರೋದು. ಇವತ್ತಿಗೂ ಜನ ಅವ್ರನ್ನ ಫಾಲೋ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರ ಅಭಿವೃದ್ಧಿ ಕೆಲಸಗಳಷ್ಟೇ ನೋಡ್ತಾರೆ. ಮಕ್ಕಳಿಂದ ಬುದ್ಧಿವಂತರಾಗಿದ್ದಾರೆ ಈಗ ದೊಡ್ಡವರೆಲ್ಲ. ಚಿಕ್ಕ ಮಕ್ಳನ್ನ ಯಾರಾದ್ರೂ ನಾನು ಚೇರ್ಮನ್ ಅಂದ್ರೆ ನೀನು ಮನೆಯಲ್ಲಿ ಇರು ಅಂತಾನೆ ಹೇಳೋದು. ನೀನು ಚೇರ್ಮನ್ ಆಗಿ ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ ಚಿಕ್ಕ ಮಕ್ಳುಗಳನ್ನು. ಒಂದು ಸ್ಕೂಲ್ಗೆ ಹೋದ್ರೆ ನನ್ನ ಆಟದ ಸಾಮಾನುಗಳ ಅಗತ್ಯ ಇದೆ, ನಮ್ಗೆ ಕೊಡಿಸಿ ಫಸ್ಟು ಅಂತ ಕೇಳ್ತಾರೆ. ಹಿಂಗೆಲ್ಲ ಎಚ್ಚೆತ್ಕೊಂಡು ಮತದಾರರು ಜಾಗೃತರಾಗಿದ್ದಾಗ ನಾವು ನಮಗೆ ಕೊಡೋ ಪೋಸ್ಟ್.
ರಾಜರಾಜೇಶ್ವರಿ ನಗರದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಮತ್ತು ಸನ್ಸ್ಟಾರ್ ಪಬ್ಲಿಷರ್ಸ್ ಆಶ್ರಯದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ 3 ಪುಸ್ತಕಗಳ ಲೋಕಾರ್ಪಣಾ ಸಮಾರಂಭ ನಡೆಯಿತು. ಶಿಕ್ಷಣ ತಜ್ಞ ಪ್ರೊಫೆಸರ್ ಕೆ ರಾಧಾಕೃಷ್ಣ ಅನುವಾದಿಸಿರುವ ಈ ಕೃತಿಗಳನ್ನು ಬಿಡುಗಡೆ ಮಾಡಲಾಯಿತು. ಗೃಹ ಸಚಿವ ಜಿ ಪರಮೇಶ್ವರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಅಧ್ಯಕ್ಷ ರಾಜ್ಕುಮಾರ್ ಕಾರ್ಯಕ್ರಮ ಕುರಿತು ವಿವರ ನೀಡಿದರು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸಹೋದರರ ಮೊಮ್ಮಗ ವಿಶೇಷ ಅತಿಥಿಗಳಾಗಿ ಆಗಮಿಸಿದರು.
ಕಾರ್ಯಕ್ರಮವನ್ನು ನಾನು ಬಹಳ ಸಂತೋಷವಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಇಂದ ಮತ್ತೆ ಸನ್ಸ್ಟಾರ್ ಪಬ್ಲಿಕೇಶನ್ ಇಂದ ಆಯೋಜಿಸಿದ್ದೇವೆ. ಈ ಎರಡೂ ಸಂಸ್ಥೆಗಳಿಂದ ತಮ್ಮೆಲ್ಲರಿಗೂ ನಾನು ಸ್ವಾಗತ ಮಾಡಿ ಇವತ್ತೊಂದು ದಿವಸ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ಲಿಕ್ಕೆ, ಈ ಪುಸ್ತಕವನ್ನ ತಮಗೆ ಅರ್ಪಣೆ ಮಾಡ್ಲಿಕ್ಕೆ ನಾವು ಯಾರನ್ನ ಕರಿಬೇಕು ಅಂತ ಹೇಳಿ ಪ್ರೊಫೆಸರ್ ಸರ್ ನಾವು ಕುಳಿತುಕೊಂಡು ಪಾಪ 3 ತಿಂಗಳು 4 ತಿಂಗಳು ಅಮೆರಿಕಾದಲ್ಲಿ ಕೂತ್ಕೊಂಡು ಈ ಪುಸ್ತಕವನ್ನು ಬರೆದ್ರು. ಇದನ್ನ ಸಮರ್ಪಣೆ ಮಾಡಬೇಕು, ಈ ರಾಜ್ಯಕ್ಕೆ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಯಾರನ್ನೆಲ್ಲ ಕರಿಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ಪುಸ್ತಕ ಬಿಡುಗಡೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ DK Shivakumar ಅವರು, ಈ ರಾಜ್ಯದ ಗೃಹ ಸಚಿವರಾದಂತ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು, ಮತ್ತೆ ನಾವು ನೇತಾಜಿ ಕುಟುಂಬದವರನ್ನ ಒಬ್ಬರನ್ನ ಈ ಕಾರ್ಯಕ್ರಮಕ್ಕೆ ನಾವು ಕರಿಬೇಕು ಅಂತೇಳಿ, ಆ ಫ್ಯಾಮಿಲಿ ಅವರನ್ನ ಒಬ್ಬರನ್ನ ಕರಿಬೇಕು ಅಂತೇಳಿ ಹೊರಟಂತ ಸಂದರ್ಭದಲ್ಲಿ ಸುಮಂತ್ರ ಬೋಸ್ ಅವ್ರನ್ನ ಕರಿಬೇಕು ಅಂತೇಳಿ, ಮತ್ತೆ ನಮ್ಮ ಟ್ರಸ್ಟಿನ GR Shivashankar ಅವ್ರನ್ನ, ಮತ್ತೆ ಅಲಗಲಿ ಅವ್ರನ್ನ, ಇವರನ್ನೆಲ್ಲ ಕರಿಬೇಕು ಅಂತ ಹೇಳಿದಾಗ ನೋಡಿ, ಒಂದು ನನ್ಗೆ ಅರ್ಥ ಆಯ್ತು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಾರ್ಯಕ್ರಮಕ್ಕೆ ಯಾರು ಬರ್ಬೇಕು, ಅದು ಯಾವ ಇಲಾಖೆ.
Writes to Chittaranjan Bose and says, I must work with you, you should give me little money for my sustenance because I can't depend upon my home anymore. Though home could take care of him. This is Subhash Chandra Bose. Subhash Chandra Bose journey from Atmakatha, unfinished autobiography, I called it, Apurna is always Purna. Purna is never Purna. Apurna is always Purna. If there is Apurna, you can go to Purna. If it is unfinished, you can finish it. If it is finished, you are nowhere.
And therefore that Apurna Atmakatha I could write, adding so many letters. Then comes Bharatiya struggle, Indian struggle, written in Vienna. When he writes in Vienna that book, he had no access to any of the library. From his memory he writes, most beautiful. What a historian should do. Today's historians are so much biased, sir. They don't go for what you call Talasparshi Adhyayan, they don't go. They are mostly carried away by emotions, biases, this, we, us and they, us and they. But Subhash Chandra Bose, Bhavodra
Is its unique standing in the Indian subcontinent today. Just before the rendition of your Karnataka state anthem, there was a lovely rendition of what is known as the Azad Hind Anthem. It was the anthem of the Indian National Army, the Azad Hind Fauj, and of the Provisional Government of Free India, the Arzi Hukumat-e-Azad Hind, that Netaji declared in Singapore on 21st October 1940.
Greatest son of India, Netaji Subhash Chandra Bose. It is this leader who not only sacrificed his life, but rallied around himself millions of men and women for the cause of salvation, to provide to our country the freedom, the independence from a great colonial power. In the next few minutes, I will only talk about Netaji as a soldier, because we all in the Indian Army have been inspired by this great leader. And
Radhakrishna ಅವರು ಒಬ್ಬ ಸಾಹಿತಿಯಾಗಿ, ಒಬ್ಬ ಪ್ರಾಧ್ಯಾಪಕನಾಗಿ, ಕಲೆ ಸಂಸ್ಕೃತಿ ಪ್ರತೀಕವಾಗಿ ನಮ್ಮ ಜೊತೆಯಲ್ಲಿದ್ದಾರೆ. ನನಗೆ ಅವರನ್ನ ಒಬ್ಬ ಸಹೋದರನ ಭಾವನೆಯಿಂದ ನೋಡ್ತೇನೆ. ಅವರು ನನ್ನ ಜೊತೆಯಲ್ಲಿ 2 ಬಾರಿ ನಮ್ಮ ಪಕ್ಷದಲ್ಲಿ ಪ್ರಣಾಳಿಕೆಯನ್ನ ಬರೆಯುವಂತ ಕೆಲಸವನ್ನ ಮಾಡಿದ್ದಾರೆ. ನಾವೆಲ್ಲ ಬಹಳ ದೊಡ್ಡದಾಗಿ ಜೋರ್ ಜೋರಾಗಿ ಗ್ಯಾರಂಟಿ ಕೊಡ್ತೇವೆ ಅಂತೇಳಿ ಗ್ಯಾರಂಟಿ 5 ಗ್ಯಾರಂಟಿಯನ್ನ ನಾವು ನಮ್ಮ ಸರ್ಕಾರದಲ್ಲಿ ಹೇಳ್ಕೊಂಡು ಬರ್ತಾ ಇದ್ದೇವೆ. ಬಹಳಷ್ಟು ಜನ ಸಹೋದರಿಯರಿದ್ದಾರೆ, ನಿಮಗೆಲ್ಲ ಫ್ರೀ ಬಸ್ ಮಾಡಿದವರೇ ರಾಧಾಕೃಷ್ಣ ಅವರು. ಪ್ರಣಾಳಿಕೆಯಲ್ಲಿ 5 ಗ್ಯಾರಂಟಿಯನ್ನ ಬರೆಯುವಾಗ ಆ 5 ಗ್ಯಾರಂಟಿಯನ್ನ ಬರೆದು ಇವತ್ತು ಎಲ್ಲರ ಕಡೆ ಸರ್ಕಾರದಲ್ಲಿ ಬಯಸ್ಕೊಳ್ತಾ ಇದ್ದಾರೆ. ಅಂತಹ ರಾಧಾಕೃಷ್ಣ ಅವರು ಇವತ್ತು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಅತಿಶಯೋಕ್ತಿ ಆಗೋದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಅವರು ಇಂಡಿಯನ್ ಸ್ಟ್ರಗಲ್ ನೇತಾಜಿ ಅವರು ಬರೆದಂತ ಪುಸ್ತಕವನ್ನ ಅನುವಾದ ಮಾಡಿದ್ದಾರೆ. ಅದೇ ಪ್ರಕಾರ Indian Pilgrim an unfinished biography ಅದನ್ನು ಕೂಡ ಅವರು ಅನುವಾದವನ್ನು ಮಾಡಿದ್ದಾರೆ. ಅದೇ ರೀತಿ ಅಸಾಮಾನ್ಯ ದಿನಚರಿ ಎನ್ನುವಂಥ ಪುಸ್ತಕವನ್ನು ಕೂಡ ಇವತ್ತು ಅನುವಾದ ಮಾಡಿ ನೇತಾಜಿಯವರ ಬಗ್ಗೆ ಅನೇಕ ಕಲ್ಪನೆಗಳಿದ್ದದ್ದನ್ನ ಅವರು ಕನ್ನಡದಲ್ಲಿ ನಮಗೆ ತಂದುಕೊಟ್ಟಿದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಭಾರತೀಯ ಸೇನೆಯ ನಿವೃತ್ತ ಉಪದಂಡನಾಯಕ ಜನರಲ್ ರಮೇಶ್ ಹಲಗಲಿ, ವಾಣಿಜ್ಯೋದ್ಯಮಿ ರೊನಾಲ್ಡ್ ಕೊಲಾಸೊ, ಪ್ರಧಾನ ಕಾರ್ಯದರ್ಶಿ ಜಿಆರ್ ಶಿವಶಂಕರ್ ಉಪಸ್ಥಿತರಿದ್ದರು.